ಇಡೀ ಭೂಮಂಡಲದಲ್ಲಿ ಮನುಷ್ಯ ಸೃಷ್ಟಿಯೇ ಒಂದು ಅದ್ಭುತ. ಆದಿಮಾನವನಿಂದ ಆಧುನಿಕ ಮಾನವನವರೆಗೂ ನಡೆದು ಬಂದ ದಾರಿಯೇ ಬಹುದೊಡ್ಡ ಚರಿತ್ರೆ. ನಮ್ಮ ಪೂರ್ವಜರು ನೆಲೆ ನಿಂತ ಪ್ರದೇಶಗಳಲ್ಲಿ ಸಿಕ್ಕಿರುವ ಅವಶೇಷಗಳು ಅವರ ಇರುವಿಕೆಯನ್ನ, ಅವರು ಬದುಕಿದ ಪರಿಯನ್ನ ಜಗತ್ತಿಗೆ ಸಾರುತ್ತಿವೆ.
ಇವಾಗ ನಾವಿರ್ತಕ್ಕಂಥ ಪ್ರದೇಶ ಸಂಗನಕಲ್ಲು ಅಥವಾ ಕುಪ್ಪಗಲ್ಲಿಲ್ಲ ಅಂತ ಹೇಳ್ತೀವಿ.
ಶಿಲಾಯುಗವನ್ನ ಮೂರು ಯುಗಗಳಾಗಿ ಕಾಣ್ತೇವೆ. ಅವುಗಳೆಂದರೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಹಳೆ ಶಿಲಾಯುಗದಲ್ಲಿ ಮಾನವ ಆಹಾರ ಸಂಗ್ರಹಣೆ ಮತ್ತು ಬೇಟೆಯಿಂದ ಜೀವನ ಸಾಗಿಸುತ್ತಿದ್ದನು. ಮಧ್ಯ ಶಿಲಾಯುಗದಲ್ಲಿ ಬೆಂಕಿಯ ಉಪಯೋಗ, ಮಡಿಕೆ ತಯಾರಿ, ಗುಹಾಂತರ ಚಿತ್ರಕಲೆ, ಪ್ರಾಣಿ ಸಾಕೋದ್ರ ಜೊತೆಗೆ ಸತ್ತವರನ್ನ ಹೂಳುತ್ತಿದ್ದನು. ನವಶಿಲಾಯುಗದಲ್ಲಿ ಒಂದು ಕಡೆ ಸ್ಥಿರವಾಗಿ ನೆಲೆ ನಿಂತು ವಾಸಿಸಲಾರಂಭಿಸಿದರು. ಆದಿಮಾನವರು ಒಂದು ಕಡೆ ನೆಲೆ ನಿಂತು ಬದುಕಲು ಪ್ರಾರಂಭಿಸಿದ್ದು 10,000 ವರ್ಷಗಳ ಹಿಂದೆ. Tanzania, Spain, Germany, Pakistan, France, Egypt, Bharat ಮುಂತಾದ ಸ್ಥಳಗಳಲ್ಲಿ ಆದಿಮಾನವರ ನೆಲೆಗಳನ್ನು ನೋಡಬಹುದು. ಭಾರತದಲ್ಲಿ ನೋಡೋದಾದರೆ ತಮಿಳುನಾಡಿನ ಅತ್ತಿರಂಪಕ್ಕಂ, ಮಧ್ಯಪ್ರದೇಶದ ನರ್ಮದಾ ಕಣಿವೆ, ಪಶ್ಚಿಮ ಬಂಗಾಳದ ಪುರುಲಿಯಾ ಕಾನಾ, ಹರಿಯಾಣ ದೆಲ್ಲಿಯ ಮಂಗರ್ಬನಿ ಎನ್ನುವಂಥ ಸ್ಥಳಗಳಲ್ಲಿ ಆದಿಮಾನವರ ಕುರುಹುಗಳನ್ನು ಕಾಣಬಹುದು. ಇನ್ನು ಕರ್ನಾಟಕದ ಚಿತ್ರದುರ್ಗ, ಬಳ್ಳಾರಿ, ರಾಮನಗರ, ಕಲಬುರಗಿ, ಯಾದಗಿರಿ ಜಿಲ್ಲೆಗಳು ಆದಿಮಾನವರ ಪ್ರಮುಖ ನೆಲೆಗಳು. ಆದಿಮಾನವರು ಒಂದು ಕಡೆ ನೆಲೆ ನಿಲ್ಲುವುದರ ಮೂಲಕ ಕೃಷಿ, ಪಶು ಸಂಗೋಪನೆಯಲ್ಲಿ ತೊಡಗಿದ್ರು. ಜೊತೆಗೆ ಬಿಡುವಿನ ಸಂದರ್ಭದಲ್ಲಿ ಕಣ್ಣಿಗೆ ಕಂಡದ್ದನ್ನ, ಅನುಭವಕ್ಕೆ ಬಂದಿದ್ದನ್ನ ಬಂಡೆಯ ಮೇಲೆ ಚಿತ್ರಿಸಲಾರಂಭಿಸಿದ್ರು. ಇಂತಹ ಆದಿಮಾನವರ ನೆಲೆಗಳಲ್ಲೇ ತುಂಬಾ ಅಪರೂಪದ ತಾಣ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು.
ಆಯಾ ಪ್ರಾಂತಕ್ಕನುಗುಣವಾಗಿ ಬರೀತಕ್ಕಂಥ ಚಿತ್ರ ಉದಾಹರಣೆಗೆ ಕೆಳಗಿದೆ ಸಣ್ಣ ನೀರು ಸಂಗ್ರಹ ಮಾತ್ರ ಚೆಕ್ ಡ್ಯಾಮ್ ಹತ್ರ ಯಾವಾಗ ನೀರು ತುಂಬುತ್ತವೆ ಅಂತ ಬರ್ತದೆ ಬರೀತಕ್ಕಂಥ ಖಗೋಳಶಾಸ್ತ್ರ ಬರ್ದಾನೆ. ಇನ್ನು ಕೆಲವು ಕಡೆ ಒಂದು ದಾರಿ ಇದೆ, ಆ ದಾರಿ ಬಸವನ ಮಟ್ಟಿಗೆ ಹೋಗುತ್ತಂತ ಬರ್ದಾನೆ. ಅದೇ ಸಿಗರಗಡ್ಡೆ ಹೋಗ್ಲಿಕ್ಕೆ ಒಂದು ದಾರಿ ಇದೆ, ಸಿಗರಗಡ್ಡೆಗೆ ಹೋಗುತ್ತಂತ ಬರ್ದಾನೆ. ಗಾಳಿ ಬೀರಪ್ಪಂದಾಗಂತೂ ಕನಿಷ್ಠ ಒಂದು 60 ಕಿಲೋಮೀಟರ್ವರೆಗೆ ಇರ್ತಕ್ಕಂಥ ಊರುಗಳನ್ನ ಮೆನ್ಷನ್ ಮಾಡ್ಕೊಂತ ಹೋಗ್ಯಾನೆ. ಇನ್ನು ಕೆಲವು ಕಡೆ ಹಾಸ್ಪಿಟ್ಲ್ ಇದೆ, ಒಂದು ಕಡೆ ಕ್ರ್ಯಾಚ್ ಆದಾಗ ಚರ್ಮಕ್ಕೆ ಚೂರಿದಾಗ ಗಣಿಗಾರಿಕೆ ಮಾಡೋಕಕ್ಕೆ ಚಿಪ್ಸ್ ಸಾಕಷ್ಟು ಹೋಗ್ತಾ ಇರ್ತವೆ, ಅಲ್ಲಿ ಕಟ್ಟದಾಗೆ ಚರ್ಮ ಬರುತ್ತೆ. ಎಲ್ಲವನ್ನು ಕೂಡ ಮತ್ತು ಇನ್ನೂ ಕೆಲವು ಕಡೆ ನಮ್ಗೆ ಪಂಚಾಯತ್ ಕಟ್ಟದಾಗಂತೂ ಇನ್ನೂ ದೊಡ್ಡ ಚಿತ್ರನೇ ಇದೆ, ಇದು ಒಂದು ಯುದ್ಧ ಚಿತ್ರ ಇದೆ.
ಜಗತ್ತಿನ ಪ್ರಮುಖ ನಾಗರಿಕತೆಗಳ ಬೆಳವಣಿಗೆಯ ಪೂರ್ವದಲ್ಲೇ ಅಂದರೆ 4,500 ವರ್ಷಗಳ ಹಿಂದೆ ರೂಪುಗೊಂಡ ಪ್ರಾಚೀನ ನೆಲೆ. ಸಾಮಾನ್ಯವಾಗಿ ನಾಗರಿಕತೆಗಳು ನದಿ ಬಯಲಿನಲ್ಲಿ ಕಂಡುಬರೋದನ್ನು ನೋಡುತ್ತೇವೆ. ಆದರೆ ಸಂಗನಕಲ್ಲು ಹಾಗೂ ಬಳ್ಳಾರಿಯ ಸುತ್ತಮುತ್ತಲಿನ ನವಶಿಲಾಯುಗದ ನೆಲೆಗಳು ಗುಡ್ಡದ ಮೇಲೆ ನೆಲೆಸಿ ಬೆಳವಣಿಗೆ ಕಂಡಿರುವುದು ವಿಶೇಷ. ಬ್ರಿಟಿಷ್ ಭೂವಿಜ್ಞಾನಿ ರಾಬರ್ಟ್ ಬ್ರೂಸ್ ಫೂಟ್ 1884ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಆದಿಮಾನವ ನೆಲೆಯಾದ ಸಂಗನಕಲ್ಲನ್ನು ಗುರುತಿಸಿದರು. ಈ ಪ್ರದೇಶದ ಕುರಿತು ಬೆಂಡಪುಡಿ ಸುಬ್ಬರಾವ್ ಮತ್ತು ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅವರು ವಿಶೇಷವಾಗಿ ಅಧ್ಯಯನ ನಡೆಸಿರುವರು.
ಅನೇಕ ಪ್ರಾಗಿತಿಹಾಸ ತಜ್ಞರು ಈ ನೆಲೆಯ ಶೋಧನೆಯಲ್ಲಿ ತೊಡಕೊಂಡಿರೋದು ಮತ್ತು ಈ ನೆಲೆಯಲ್ಲಿ ಸಿಕ್ಕಂತಹ ಅವಶೇಷಗಳನ್ನು ಏನು ಬಳ್ಳಾರಿಯ ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿರೋದು ಕೂಡ ನಾವು ಕಾಣ್ತೀವಿ. ಅದರಲ್ಲಿ ಡಾಕ್ಟರ್ ಕೋರಿಶೆಟ್ಟರು, ರವಿ ಕೋರಿಶೆಟ್ಟರವರು ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಪ್ರಾಚೀನ ನೆಲೆಯಾದ ಸಂಗನಕಲ್ಲು ಬಳ್ಳಾರಿಯಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿದ್ದು ನವಶಿಲಾಯುಗದ ಪ್ರಸಿದ್ಧ ಜನವಸತಿ ಕೇಂದ್ರ. ಇದು 1000ಕ್ಕೆ ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿದೆ. ಊರಿನ ಹೆಸರುಗಳ ಹಾಳ ಕಲ್ಲು ಎಂಬ ಹೆಸರಿನೊಂದಿಗೆ ಶುರುವಾಗುತ್ತೆ. ಇವು ನವಶಿಲಾಯುಗದ ಜನರು ಇದ್ದ ಕುರುಹುಗಳನ್ನು ತಿಳಿಸುತ್ತವೆ. ಇಲ್ಲಿ ಸದಾಶಿವ ಗುಡ್ಡ, ಸಣ್ಣ ರಾಜಮ್ಮ ಗುಡ್ಡ, ಚೌಡಮ್ಮ ಗುಡ್ಡ, ಸುದ್ದಲಮಟ್ಟಿ ಗುಡ್ಡ ಮತ್ತು ಹಿರೇಗುಡ್ಡಗಳು ಕಂಡುಬರುತ್ತವೆ.
ಸಂಗನಕಲ್ಲು ಅಂದರೆ ಅಂದಾಕ್ಷಣವೇ ನಮಗೆ ನೆನಪಾಗುವುದು ಪ್ರಾಗಿತಿಹಾಸ. ಪ್ರಾಗಿತಿಹಾಸದ ಬಹುದೊಡ್ಡ ಆಗರ ಅಂತಂದರೆ ಅದು ಸಂಗನಕಲ್ಲು. ಆ ಸಂಗನಕಲ್ಲು ಬೆಟ್ಟ ಸಣ್ಣರಸಮ್ಮ ಬೆಟ್ಟ ಅಂತ ಹೇಳ್ತೀವಿ. ಹಾಗೆಯೇ ಅದರ ಪಕ್ಕದಲ್ಲಿ ಕಪ್ಪಗಲ್ಲು ಬೆಟ್ಟ ಇದೆ. ಈ ಎರಡೂ ಬೆಟ್ಟಗಳು ಆದಿಮಾನವನ, ಅದರಲ್ಲೂ ಹಳೆಯ ಶಿಲಾಯುಗದ ನಂತರ ಬಂದಂತಹ ಸೂಕ್ಷ್ಮ ಶಿಲಾಯುಗ ಮತ್ತು ನವಶಿಲಾಯುಗದ ಮಾನವನ ಬಹುದೊಡ್ಡ ನೆಲೆ ಅಂತ ಹೇಳ್ಬೋದು. ಇಲ್ಲಿಯ ವಿಶೇಷತೆ ಏನಂದರೆ ವಸತಿ ನೆಲೆಯೂ ಇದೆ, ಹಾಗೆಯೇ ಏನು ಕೈಗಾರಿಕಾ ನೆಲೆ ಇರುವಂತಹದ್ದು ಮತ್ತು ಬೂದಿ ದಿಬ್ಬಗಳು. ಈ ಮೂರೂ ಸಂಗತಿಗಳು ಒಂದೇ ಕಡೆ ಸಿಗುವಂತಹದ್ದು ಬಹಳ ಅಪರೂಪ ಅಂತ ಹೇಳ್ಬೋದು.
ಸಂಗನಕಲ್ಲಿನಲ್ಲಿ ನವಶಿಲಾಯುಗದ ಮಾನವ ನೆಲೆಸಿದ್ದ ಹಲವು ಕುರುಹುಗಳು ಸಿಗುತ್ತವೆ. ಇದು ನವಶಿಲಾಯುಗದ ಕಾರ್ಖಾನೆ ಸ್ಥಳವಾಗಿದ್ದು ಇಲ್ಲಿ ಮಡಿಕೆ ಚೂರುಗಳು, ರುಬ್ಬುವ ಕಲ್ಲುಗಳು ಮತ್ತು ಕಲ್ಲಿನ ಕೊಡಲಿಗಳು ಹೆಚ್ಚಾಗಿ ದೊರೆತಿವೆ. ಹಿರೇಗುಡ್ಡದ ಒಂದು ವಿಶಾಲ ಬಂಡೆಯ ಮೇಲೆ ಜನ ಕೂರಲು ಲಾಳಾಕಾರದಲ್ಲಿ ಹಾಸಿರುವ ಕಲ್ಲಾಸನಗಳಿವೆ. ಇದು ಬಹುಶಃ ಆದಿಮಾನವರು ಚರ್ಚೆಗೆ ಸೇರುತ್ತಿದ್ದ ಅಂದಿನ ಪಂಚಾಯಿತಿ ವ್ಯವಸ್ಥೆಯನ್ನ ಪ್ರತಿನಿಧಿಸುತ್ತದೆ. ಹಿರೇಗುಡ್ಡದಿಂದ ಕೆಳಗೆ 1 ಮೈಲು ದೂರದಲ್ಲಿ ಬೀರಪ್ಪನ ಗುಡ್ಡವಿದೆ. ಇದರ ಕಲ್ಲಾಸರಿಯ ಒಳಗೋಡೆಗಳ ಮೇಲೆ ಕೆಂಬಣ್ಣದಲ್ಲಿ ಜಿಂಕೆ, ಸಾರಂಗ, ಕೀಟ, ಹಲ್ಲಿ, ಹಂದಿಯ ಚಿತ್ರಗಳಿವೆ. ಇವು ನವಶಿಲಾಯುಗದ ಮಾನವರಿಗೂ ಈ ಜೀವಿಗಳಿಗೂ ಇದ್ದ ಸಂಬಂಧ ಸೂಚಿಸುತ್ತವೆ. ಆದಿಮಾನವರು ಪ್ರಾಣಿ, ಪಕ್ಷಿ ಇಲ್ಲವೇ ಸಸ್ಯವನ್ನ ಆರಾಧಿಸುವುದು ಸಾಮಾನ್ಯ. ಇಲ್ಲಿನ ಬಂಡೆ ಚಿತ್ರಗಳಲ್ಲಿ ನವಿಲುಗಳಿದ್ರೂ ಅತಿ ಹೆಚ್ಚು ಕಂಡುಬರುವುದು ಗೂಳಿ. ಇಲ್ಲಿ ಸಿಕ್ಕಿರುವ ಕಪ್ಪು ಮತ್ತು ಕೆಂಪು ಮಡಕೆ ಚೂರುಗಳ ಮೇಲೂ ಚಿತ್ರಗಳಿವೆ. ಬಂಡೆ ಹಾಗೂ ಮಡಿಕೆ ಮೇಲಿನ ಚಿತ್ರಗಳು ಆದಿಮಾನವರ ಕಲ್ಪನೆ, ಭಾವನೆ, ಚಿಂತನೆಗಳ ಅಭಿವ್ಯಕ್ತಿ ಮಾತ್ರವಲ್ಲದೆ ಅವರ ಆಹಾರ ಪದ್ಧತಿ, ಆರ್ಥಿಕತೆ ಮತ್ತು ಧಾರ್ಮಿಕ ನಂಬಿಕೆಗಳ ಸಂಕೇತಗಳೂ ಆಗಿವೆ.
ಹಿಂದೆ ಮನುಷ್ಯ ಯಾವ ರೀತಿ ಇದ್ದ, ಅವನ ಜೀವನ ಶೈಲಿ ಹೆಂಗಿತ್ತು, ಯಾವ ಪಾತ್ರೆಯಲ್ಲಿ ಊಟ ಮಾಡ್ತಾ ಇದ್ದ, ಅಡುಗೆ ಮಾಡ್ತಾ ಇದ್ದ, ಹಾಗೆಲ್ಲ ಮಣ್ಣಿನ ಪಾತ್ರೆಗೆ ಮಾಡ್ತಾ ಇದ್ದ. ಆ ಟೈಮಲ್ಲಿ ಅಂದರೆ ಲೋಹಕ್ಕೆ ಬರೋಗೆ ಮಾಡ್ತಕ್ಕಂಥ ಜೀವನ ಶೈಲಿಯನ್ನು ಕೂಡ ನಿಮ್ಗೆ ಈ ದೊಡ್ಡ ಬೆಟ್ಟದ ರಾಕ್ ಎಲ್ಲ ಡಾಕ್ಯುಮೆಂಟ್ ಮಾಡ್ಕೊಂಡಾರೆ. ಹಾಗಾಗಿ ಒಂದು ವಾಸ್ತವಿಕ ಸ್ಥಿತಿನ ಅರ್ಥ ಮಾಡ್ಕೋಬೇಕು, ನಾವು ಜ್ಞಾನ ಪಡ್ಕೋಬೇಕಂದ್ರೆ ಈ ಬೆಟ್ಟವನ್ನು ವಿಸಿಟ್ ಮಾಡಿ ಆ ಒಂದು ಜ್ಞಾನವನ್ನು ಪಡ್ಕೋಬೇಕಂತೇಳಿ.
ಸಂಗನಕಲ್ ಗುಡ್ಡಗಳ ಕೆಳಗಿನ ಮೈದಾನದಲ್ಲಿ ಬೂದಿ ದಿಬ್ಬಗಳ ರಾಶಿ ಕಣ್ಣಿಗೆ ಬೀಳುವುದು. ಇವು ವಿಭೂತಿ ರಾಶಿ ಕಲ್ಲಿನಾಕಾರ ಪಡೆದಂತೆ ಗಟ್ಟಿಯಾಗಿವೆ. ವಾಸ್ತವವಾಗಿ ಇವು ಗುಡ್ಡೆ ಹಾಕಿದ ಸಗಣಿಯನ್ನ ಸುಟ್ಟ ಬಳಿಕ ಉಂಟಾದ ಕಿಟ್ಟಗಳಾಗಿವೆ. ಇವು ಆದಿಮಾನವರ ಪಶುಪಾಲನಾ ಆರ್ಥಿಕತೆಯನ್ನು ಮಾತ್ರವಲ್ಲದೆ ಅವರ ಧಾರ್ಮಿಕ ಆಚರಣೆಯ ಕುರುಹು ಅಂತ ವಿದ್ವಾಂಸರು ವ್ಯಾಖ್ಯಾನಿಸಿದ್ದಾರೆ.
ಪಶುಪಾಲನೆಯ ಒಂದು ದೊಡ್ಡ ಸಂಕೇತ ಅಂದರೆ ನಮಗೆ ಬೂದಿ ದಿಬ್ಬ. ದನಗಳ ಸಗಣಿಯನ್ನು ರಾಶಿಯಾಗಿ ಮಾಡಿಕೊಂಡು ಅದರ ಮೇಲೆ ಕಟ್ತಾ ಇದ್ದುವಂಥದ್ದು. ಜೊತೆಗೆ ಅದಕ್ಕೆ ಯಾವುದೋ ಒಂದು ಸಂದರ್ಭದಲ್ಲಿ ಬೆಂಕಿಯನ್ನು ಇಟ್ಟಾಗ ಇಡೀ ಸಗಣಿಯ ದಿಬ್ಬವು ಸುಟ್ಟು ಇವತ್ತು ಬೂದಿ ದಿಬ್ಬವಾಗಿ ನಮ್ಮ ಕಣ್ಣಿಗೆ ಗೋಚರಿಸುವಂತಹದ್ದು. ಅಂತಹ 2-3 ಬೂದಿ ದಿಬ್ಬಗಳು ಇರುವಂತಹದ್ದು. ಜೊತೆಗೆ ಒಂದು ದಿಬ್ಬ ಈ ಏನು ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳ್ತಾರೆ. ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಒಂದು ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ನಾಶವಾಗಿ ಹೋಗಿರೋದು ಬಹಳ ಖೇದಕರ ಸಂಗತಿ ಅಂತ ನಾವು ಹೇಳ್ತೀವಿ.
ಸಂಗನಕಲ್ಲಿನ ಮತ್ತೊಂದು ವಿಶೇಷತೆಯೆಂದರೆ ಜನಜೀವನಕ್ಕೆ ಅಗತ್ಯವಾದ ಹಣ್ಣು ಸಂಗ್ರಹ, ಬೇಟೆ, ಪಶುಪಾಲನೆ, ಕೃಷಿ, ವ್ಯಾಪಾರ ಮುಂತಾದ ಕಸುಬುಗಳ ಕುರಿತು ಪುರಾವೆಗಳು ಸಿಕ್ಕತ್ವೆ. ಅದರಲ್ಲೂ ಬೇಸಾಯದ ವಿಷಯದಲ್ಲಿ ಸಂಗನಕಲ್ಲಿನ ಆದಿಮಾನವರು ಅನೇಕ ಪ್ರಯೋಜನಗಳನ್ನು ಮಾಡಿರೋದು ಕಂಡುಬರುತ್ತೆ. ಇಲ್ಲಿ ಆಫ್ರಿಕಾ ಮೂಲದ ಹಲಸಂದಿ, ರಾಗಿ, ಜೋಳದ ಅವಶೇಷಗಳು ಸಿಕ್ಕುತ್ತಿವೆ.
ಬಳ್ಳಾರಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಿಕ್ಕಂತಹ ಕುರುಹುಗಳನ್ನು ಬಳ್ಳಾರಿಯ ರಾಜ್ಕುಮಾರ್ ರಸ್ತೆಯಲ್ಲಿರುವ ರಾಬರ್ಟ್ ಬ್ರೂಸ್ಪೂಟ್ ಸಂಗನಕಲ್ಲು ಪ್ರಾಕ್ತನ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದೆ. ಇದರ ಸ್ಥಾಪನೆಯಲ್ಲಿ ಇತಿಹಾಸ ತಜ್ಞರಾದ ಪ್ರೊಫೆಸರ್ ರವಿ ಕೋರಿ ಶೆಟ್ಟರ್ ಪ್ರಮುಖರು. ಭಾರತದ ಏಕೈಕ ಪ್ರಾಗೈತಿಹಾಸಿಕ ವಸ್ತು ಸಂಗ್ರಹಾಲಯವಾಗಿದೆ. ಇದು ಎರಡು ಅಂತಸ್ತಿನಲ್ಲಿದ್ದು, ಕೆಳ ಅಂತಸ್ತಿನಲ್ಲಿ ಜಗತ್ತಿನ ಮತ್ತು ಭಾರತದ ಪ್ರಮುಖ ಪ್ರಾಗೈತಿಹಾಸಿಕ ಕುರುಹುಗಳು ಮೀಸಲಿಡಲಾಗಿದೆ. ಮೇಲಿನ ಅಂತಸ್ತಿನ ಭಾಗವನ್ನ ಸಂಗನಕಲ್ಲು ಹಾಗೂ ಬಳ್ಳಾರಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಕ್ಕ ಪಳೆಯುಳಿಕೆಗಳನ್ನ ಇಡಲಾಗಿದೆ. ಸಂಗನಕಲ್ಲಿನ ಬೆಟ್ಟದ ಸಂಕೀರ್ಣದ ಪ್ರತಿಕೃತಿಯನ್ನ ರೂಪಿಸಿದ್ದಾರೆ. ಇಲ್ಲಿರುವ ನವಶಿಲಾಯುಗದ ಶವಪೆಟ್ಟಿಗೆ ನೋಡುಗರನ್ನ ಸೆಳೆಯುತ್ತೆ. ಇದು 6 ಕಾಲುಗಳನ್ನ ಹೊಂದಿದ್ದು, ಕುಡುತಿನಿಯ ಬೂದಿಗುಡ್ಡದ ಬಳಿ ಉತ್ಖನನದ ಸಮಯದಲ್ಲಿ ಸಿಕ್ಕಿತು. ಜರ್ಮನಿಯ ಲಯನ್ ಮೆನ್ ವಿನ್ನಸ್ ತದ್ರೂಪಿಗಳನ್ನ ತಂದಿಡಲಾಗಿದೆ. ಮಾನವ ಇತಿಹಾಸದ ಬಗ್ಗೆ ತಿಳಿಯಲು ಇಲ್ಲಿಗೆ ಭೇಟಿ ಕೊಡಿ.
ಈ ಮ್ಯೂಸಿಯಂನ ವಿಶೇಷತೆ ಏನು ಅಂತಂದರೆ, ನಾವು ಎಷ್ಟೊಂದು ಮ್ಯೂಸಿಯಂಗಳು ನೋಡಿದ್ವಿ, ಇತಿಹಾಸದಕ್ಕೆ ರಿಲೇಟೆಡ್ ಇರುವಂಥ ವಸ್ತು ಸಂಗ್ರಹಾಲಯಗಳು ಸಾಕಷ್ಟು ಇದ್ದಾವೆ. ಅದರಲ್ಲಿ ಇದು ಯಾಕೆ ಅಂತಂದರೆ, ಶಿಲಾಯುಗಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತು ಸಂಗ್ರಹಾಲಯಗಳು ಇರೋದು ಬಹಳ ಕಡಿಮೆ. ಅದರಲ್ಲಿ ಕೂಡ ಮ್ಯೂಸಿಯಂ ಅಥವಾ ವಸ್ತು ಸಂಗ್ರಹಾಲಯದ ಜೊತೆಗೇ ಇಲ್ಲಿ ರಿಸರ್ಚ್ ಸೆಂಟ್ರ್ ಥರ ಇದೆ. ಇಲ್ಲಿ ಸಾಕಷ್ಟು ಮಟೀರಿಯಲ್ಗಳನ್ನ ಎಷ್ಟೊಂದು ಸ್ಕಾಲರ್ಸ್ಗಳೆಲ್ಲ ಇಲ್ಲಿ ಬಂದು ಸ್ಟಡಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ರವಿ ಕೋರಿಶೆಟ್ಟರ್ ಸರ್ ಅವರು. ಸೊ ಹಾಗಾಗಿ ಈ ಮ್ಯೂಸಿಯಮಲ್ಲಿ ಬಂದಾಗ ನೀವು ಬರೇ ಲೋಕಲ್ದಷ್ಟೇ ಅಲ್ಲ, ಎರಡು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಇದೆ. ಸೊ ಗ್ರೌಂಡ್ ಫ್ಲೋರಲ್ಲಿ ಥ್ರೂಔಟ್ ವರ್ಲ್ಡಲ್ಲಿ ಯಾವ ರೀತಿಯಾಗಿರುವಂತಹ ಶಿಲಾಯುಗದ ಕುರುಹುಗಳಿದ್ದಾವೆ, ಆ ಕುರುಹುಗಳು ಯಾವ ರೀತಿಯಾಗಿ ಆರ್ಕಿಯಾಲಜಿಸ್ಟ್ ಅವರು ಸೈಂಟಿಫಿಕ್ ವೇಯಲ್ಲಿ ಅದನ್ನ ಅನಲೈಸ್ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ತುಂಬ ಚೆನ್ನಾಗಿ ವಿವರಣೆ ನೀಡಲಾಗಿದೆ.
ಸಂಗನಕಲ್ಲು ಗುಡ್ಡಗಳು ನವಶಿಲಾಯುಗದ ಮಾನವ ಸ್ಥಳವಲ್ಲ, ನಮ್ಮ ನಾಗರಿಕತೆ ಹುಟ್ಟಿದ ಕಣಜ. ಇಂದು ಈ ಸ್ಥಳವನ್ನ ಸಂರಕ್ಷಿಸೋದು ನಾಗರಿಕರಾದ ನಮ್ಮೆಲ್ಲರ ಕರ್ತವ್ಯ.